ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸಾ ಶುಲ್ಕ ಹೆಚ್ಚಳವಾಗಿದೆ. ಕಿಮ್ಸ್ನಲ್ಲಿ ಶೇ.5ರಿಂದ 10ರಷ್ಟು ಶುಲ್ಕ ಹೆಚ್ಚಳ ಮಾಡಿದ್ದೇವೆ. ಒಳರೋಗಿಗಳ ನೋಂದಣಿ ವಿಭಾಗದ ಶುಲ್ಕವು 30ರಿಂದ 50 ರೂಪಾಯಿ ಹೆಚ್ಚಳವಾಗಿದೆ ಅಂತ ಕಿಮ್ಸ್ ಆಡಳಿತ ಮಂಡಳಿ ಬೋರ್ಡ್ ಹಾಕಿದೆ. ಚಿಕಿತ್ಸಾ ದರ ದಿಢೀರ್ ಏರಿಕೆಯಾಗಿಲ್ಲ, 1 ವರ್ಷದಿಂದ ಚರ್ಚೆ ಆಗ್ತಿತ್ತು. ಇದು ಬಡವರಿಗೆ ಹೊರೆ ಆಗಲ್ಲ ಅಂತ ಕಿಮ್ಸ್ ನಿರ್ದೇಶಕ ಡಾಕ್ಟರ್ ಎಸ್ಎಫ್ ಕಮ್ಮಾರ ಹೇಳಿದ್ದಾರೆ.
ಅಂದ್ರೆ KMC government ವತಿಯಿಂದ ನಮ್ಗೆ ಸಸ್ತಾ ಆಕತಿ, ಚೀಪ್ನ ನಮ್ಗೆ ಆರಾಮ ಆಕತಿ ಅಂತ ಬಂದಿರ್ತಾರೆ. ಇವ್ರು ಹೆಚ್ಚಿಗೆ ಮಾಡಿದ್ರೆ ಒಮ್ಮೆ ಸಡನ್ ಆಗಿ ಬಂದು ಹೋಗಿ ಮಂದಿಗೆ ತೊಂದರೆ ಆಗತ್ತೆ. ಅಲ್ಲಿಂದ ಅವರು ಇಷ್ಟ ಖರ್ಚು ಆಕತಿ ಅನ್ನೋದು ಕಡಿಮೆ ರೊಕ್ಕ ಇಟ್ಕೊಂಡು ಬಂದಿರ್ತಾರೆ. ಇಲ್ಲಿ ಬಂದು ಹೋಗಾಕನ ಅಷ್ಟು ರೊಕ್ಕ ಖರ್ಚು ಮಾಡಿರ್ತಾರೆ. ಮತ್ತು ಇವ್ರು ಕಡಿಮೆ ಇದ್ದಿದ್ದು ಒಮ್ಮೆಲೆ ಹಿಂಗೆ ಮಾಡಬಾರ್ದಾಗಿತ್ತು. ಮಾಡಿ ಇದನ್ನ ಕಡಿಮೆ ಮಾಡಿದ್ರೆ ಇನ್ನೂ ಬಡವರಿಗೆ ಅನುಕೂಲ ಆಗತ್ತೆ. ರೇಟ್ ಜಾಸ್ತಿ ಮಾಡಾರಲ್ರಿ. ಈಗ ಇಷ್ಟ ರೊಕ್ಕದಾಗ ಆರಾಮ ಆಕತಿ, ನಮ್ಗೆ ಗೊತ್ತಾಗತ್ತೆ ಸಸ್ತಾ ಅಂತೇಳಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬಂದಿರ್ತಾರೆ. ದುಡ್ಡಿದ್ದಾರದು ಯಾರು ಬರಂಗಿಲ್ಲ, ಎಲ್ಲ ಬಡವರು ಬರ್ತಾರೆ. ಅದನ್ನು ಒಮ್ಮೆ ಸಡನ್ ಆಗಿ ಮಾಡೋದಕ್ಕಿಂತ ಸ್ವಲ್ಪ ಮುನ್ಸೂಚನೆ ಕೊಟ್ಟು ಮಾಡಿದ್ರೆ ಎಷ್ಟೋ ಬಂದ್ರೆ ಎಷ್ಟು ಮಾಡಿದ್ರು.
ಈ ದರ ಬದಲಾವಣೆ ಸಾಕಷ್ಟು ವರ್ಷಗಳಿಂದ ಒಂದು ಪೆಂಡಿಂಗ್ ಇತ್ತು. ಇತ್ತೀಚಿನ ನಮ್ಮ ಸನ್ಮಾನ್ಯ ವೈದ್ಯಕೀಯ ಶಿಕ್ಷಕರ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅಧ್ಯಕ್ಷತೆಯಲ್ಲಿ ನಡೆದಂಥ ಸಭೆಯಲ್ಲಿ, ಎಲ್ಲ ಅಧಿಕಾರಿಗಳ ಸಮ್ಮುಖದಲ್ಲಿ, ನಮ್ಮ ಆಡಳಿತ ಮಂಡಳಿ ಸಭೆಯಲ್ಲಿ ಇದನ್ನು ಕಾಲಕಾಲಕ್ಕೆ ಒಂದು ಇಂಪ್ರೂವ್ಡ್ ಹೆಲ್ತ್ ಕೇರ್.